ಗುನೀತ್ ಕೆರೆಹಳ್ಳಿ ಹಲೋ ನಮಸ್ತೆ ನಮಸ್ತೆ ಏನೋ ಬೆಳಿಗ್ಗೆ ಹೊಸಕೇಟೆಯಲ್ಲಿ ಹೋಗ್ಬಿಟ್ಟು ಅಂಗಡಿ ಕ್ಲೋಸ್ ಮಾಡಿಸಿ ಏನ್ ವಿಷಯ ಇದು ಯಾರ್ ಮಾತಾಡ್ತಿರೋದು ಬೆಂಗಳೂರಿಂದ ಬಾದಾಹಾನ ಅಂತ ಏನ ಹೆಸರು ಬಾಷ ಖಾನ ಅಂತ ಬಾಷ ಖಾನ್ ನಾನು ಹಾಸ್ ಕೋಟೆಗ್ ಹೋಗಿ ಹಾ ಯಾರು ಪೋವರ್ಕೆ ಮಾಡ್ತಿದ್ರಲ್ಲ ಜೋಬುಗಳನ್ನ ತಡಿತಿದ್ರಲ್ಲಾ ಹಾ ಅವ್ರ ತಿಕ್ಕ ನಾಕ್ ಬಾರ್ಸಿ ಓಡ್ಸಿ ಅದನ್ನ ಕ್ಲೋಸ್ ಮಾಡ್ಸಿ ಹೌದಾ ಇವಾಗ ದಮ್ ಬರೋದಕ್ಕೆ ನೀನು ನಿಮ್ಮ ಹುಟ್ಟಿದ್ರೆ ಅಲ್ಲ ಅಲ್ಲ ಪೂರ್ತಿ ಕೇಳಿಸ್ಕೋ ತಮ್ಮ ಅಂದೇ ಅಲ್ವಾ ಭಾಷಾ ಲೇ ಭಾಷಾ ನೀನು ಓವರ್ ಆಗಿ ಮಾತಾಡ್ಬೇಡ ನಾನು ಹೇಳದಂಗ್ ಕೇಳಿಸ್ಕೋ ಲೇ ತಿಕ್ಕ ಮುಚ್ಕೊಂಡು ನೀನ್ ಹೇಳದ್ ನೀನ್ ಹೇಳಿದೆ ಅಲ್ವ ನಾ ಬರಕ್ ಅಂದೆ ಅಲ್ವಾ ಕೇಳಿಸ್ಕೋ ಬರಕ್ ದಮ್ ಇದೆ ಅಲ್ವಾ ಕೇಳಿಸ್ಕೊಳ್ಳೋ ಹೇಳ್ತೀನಿ ಕಂಪ್ಲೀಟ್ ಮಾಡ್ತೀನಿ ಕೇಳಿಸ್ಕೊಳ್ಳೋ ಲೇ ಗಾಂಡು ಕೇಳಿಸ್ಕೊ ಬರಕ್ ಇದೆ ಅಂದಲ್ವಾ ನೀನ್ ನಿಮ್ಮಪ್ಪನ್ಗೆ ಹುಟ್ಟಿದ್ರೆ ಲೈವ್ ಲೊಕೇಶನ್ ಹಾಕು ನಿಮ್ಮ ಅಪ್ಪನ ಹುಟ್ಟಿದ್ರೆ ಲೈವ್ ಲೊಕೇಶನ್ ನಮ್ಮ ನಮ್ಮಅಪ್ಪನ್ ಹುಟ್ಟಿದ್ರೆ ಹಾಕ್ಬೇಡ ನೀನು ನಮ್ಮ ಅಪ್ಪನ್ ಗುಟ್ಟಿದ್ರೆ ನೀನ್ ಹಾಕಕ್ ಹೋಗ್ಬೇಡ ನಿಮ್ಮಅಪ್ಪನ್ ಗುಟ್ಟಿದ್ರ ನಮ್ಮ ನಮ್ಮಅಪ್ಪನ್ ಹುಟ್ಟಿದ್ರೆ ನೀನು ಲೈವ್ ಲೊಕೇಶನ್ ಹಾಕ್ಬೇಡ ನಿಮ್ಮಪ್ಪನ್ ಹುಟ್ಟಿದ್ರೆ ಹಾಕು ಈಗ್ಲೇ ಗೊತ್ತಾಗುತ್ತೆ ನೀನ್ ಯಾರ ಅಪ್ಪನ್ ಅಂತ ಹಾಕ್ಲಿಲ್ಲ ನಮ್ಮ ನಮ್ಮಅಪ್ಪ ಹುಟ್ಟಿದ್ಯಾ ಅಂತ ಹಾಕಿದ್ರೆ ನಿಮ್ಮಅಪ್ಪನ್ ಹುಟ್ಟಿದ್ಯಾ ಅಂತ ಹೇಳ್ತಾ ಲೈವ್ ಲೊಕೇಶನ್ ನೀನ್ ಫೋನ್ ಮಾಡ್ಲಿಲ್ಲ ನೀನ್ ಫೋನ್ ಮಾಡಿರೋದು ಬರ್ತೀಯಾ ಅಂದೆ ಬರ್ತೀಯಾ ಅಂತ ಕರ್ದಿದ್ಯಾ ಅಲ್ವಾ ಲೇ ಲೇ ಅಪ್ಪನಿಗೆ ಹುಟ್ಟಿದ್ರೆ ಲೈವ್ ಲೊಕೇಶನ್ ಹಾಕು ನಮ್ಮ ಅಪ್ಪನ್ ಹುಟ್ಟಿದ್ರೆ ಲೈವ್ ಲೊಕೇಶನ್ ಹಾಕ್ಬೇಡ ು ನೀನ್ ತಾನೇ ನೀನ್ ತಾನೇ ಕೇಳ್ದು ಬರ್ತಿಯ ಅಂತ ಯಾಕೆ ಬೀಜ ಇಲ್ವಾ ಕೆಳಗಡೆ ಅದಕ್ಕೆ ಹೇಳೋದು ಬೀಜ ಇರ್ಬೇಕು ಕೆಳಗಡೆ ನೀನ್ ಕೇಳೋಕ್ ಮುಂಚೆ ಬೀಜ ಇರ್ಬೇಕಲ್ಲಿ ಗಂಡು ನೀನ ವಾಪಸ್ಸು ಬರ್ತೀನಿ ಲೈವ್ ಲೊಕೇಶನ್ ಹಾಕು ಅಂದ್ರೆ ಹಾಕೋ ಗಂಡಸ್ತನ ನಿನ್ಗೆ ಇಲ್ಲ ಅಂತ ನಿನಗೆ ಅರ್ಥ ಆಗ್ಬೇಕು ನಿಮ್ಮ ಅಪ್ಪನ್ ಲೊನ್ ಬರ್ತೀನಿ ಗಂಡು ಯಾವನ್ ಹತ್ರ ಮಾತಾಡ್ತಿದ್ಯಾ ಯಾವನ್ಗತ್ರ ಯಾವನ್ ಹತ್ರ ಮಾತಾಡ್ತಿದ್ಯಾ ಆಕ ಗಂಡು ಲೈವ್ ಲೊಕೇಶನ್ ಹಾಕಲ್ ಆಕ ಲೈವ್ ಲೊಕೇಶನ್ ಗಂಡು ನಿಮ್ ಅಪ್ಪನಿಗೆ ಹುಟ್ಟಿದ್ರೆ ಲೈವ್ ಲೊಕೇಶನ್ ಹಾಕೋ ನಾನ್ ಅಪ್ಪನಿಗೆ ಹುಟ್ಟಿದ್ರೆ ಬರ್ತೀನೋ ಇಲ್ವೋ ನೋಡು ಯಾಕ ಗಂಡು ಕೇಳ್ಬೇಕಾದ್ರೆ ದಮ್ ಇರ್ಲಿಲ್ವಾ ಕೇಳಬೇಕಾದ್ರೆ ಅಂತ ಕೇಳ್ದಲ್ಲ ದಮ್ ಇರ್ಲಿಲ್ವಾ ಬರ್ತಿಯಾ ಅಂತ ಕೇಳದಲ್ಲೋ ಗಂಡು ಯಾಕೆ ನಿಮ್ಮ ಅಪ್ಪನ್ ಗುಟ್ಟಿರ್ಲಿಲ್ವಾಗ ನೀನ್ ಮಾತ್ ಕೇಳ್ಬೇಕಾರೆ ಬರ್ತಿಯಾ ಅಂತ ಏ ಬರ್ತಿಯಾ ಅಂತ ಕೇಳ್ದಲ್ಲಾಗ ನಿಮ್ಮಅಪ್ಪನ್ ಗುಟ್ಟಿರ್ಲಿಲ್ವಾನೋ ನೀನ್ ನಮ್ಮಅಪ್ಪನ್ ಗುಟ್ಟಿದ್ದ ಬರ್ತಿಯಾ ಅಂತ ಕೇಳದಲ್ಲಾಗ ನೀನ್ ನಿಮ್ಮ ಅಪ್ಪನ್ ಗುಟ್ಟಿರ್ಲಿಲ್ವ ಅಪ್ಪನ್ ಗುಟ್ಟಿದ್ದ ಗಂಡು ಲೈವ್ ಲೊಕೇಶನ್ ಹಾಕಿ ಬರ್ತೀನಿ ಗಂಡಸ್ತಾನಲ್ವಾ ಲೈವ್ ಲನ್ ಬರ್ತೀನಿ

ಇವಾಗ ಜನ ಹತ್ರ ಹೋಗ್ಬಿಟ್ಟು ನೀನು ಮಾತಾಡ್ತಿಯಲ್ಲೂ ಹೋಗ್ಬಿಟ್ಟು ಹೋಗ್ಬಿಟ್ಟು ಹೋಗ್ಬಿಟ್ ಜನ ಹತ್ರ ಏ ಇಡಮ್ಮ ಫೋನ್ ತಿಕ್ಕಾ ಮುಚ್ಕೊಂಡ್ ಫೋನ್ಲಿ ಮಾಡಿರೋದ್ ನೀನು ಗಂಡು ಇಡು ಫೋನು